ಅಲ್ಲಿ ಏನೋ ಒಂದು ಹೆಂಗಸಿನ ರೂಪ ಮಧ್ಯಾಹ್ನ ಕಾಣ್ತಾ ಉಂಟು, ತಲೆ ಕೆಳಗೆ ಹಾಕಿ ನಾಳೆಗೆ ಇವರು ಏನೋ ಒಂದು ವಿಶೇಷ ವಿಕೃತವಾದಂಥ ರೂಪ ಕಾಣ್ತಾ ಕಾಣು ಎಲ್ಲಿಗೆ ಗೊತ್ತಾಗೋದಿಲ್ಲ ಅಂತೇಳಿ ಬಿದ್ದು ಭಯಭೀತರಾಗಿ ಬಿದ್ದಂಥ ಪರಿಸ್ಥಿತಿ ಇಲ್ಲಿ ತುಂಬ ಕಂಡು ಬಂದಿದೆ ಮೊದಲಿನ ಕಾಲದಲ್ಲಿ.
ನನ್ನ ತಮ್ಮನಿಗೆ ಕೆಲಸ ಆಗ್ತಿರಲಿಲ್ಲ, ಮದುವೆ ಸಹ ಆಗ್ತಿರಲಿಲ್ಲ. ಹಾಗೆ ಅಮ್ಮನ ಆಶೀರ್ವಾದದಿಂದ ಅವರೆಲ್ಲ ಇಲ್ಲಿ ಮಾಡಿ ಪೂಜೆ ಮಾಡಿ ಅವನಿಗೆ ಮದುವೆ ಸಹ ಆಯಿತು, ಕೆಲಸ ಸಹ ಸಿಕ್ಕಿತು ಗಲ್ಫಲ್ಲಿ.
ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ tulunadu ಅಂತ ಕರೆಸಿಕೊಳ್ತಾ ಇರುವಂತಹ dakshinakannada, ಉಡುಪಿ ಜಿಲ್ಲೆಗಳಲ್ಲಿ ಇರುವಂತಹ ದೇವಾಲಯಗಳು, ದೈವಾಲಯಗಳು ಹಲವಾರು. ಈ ಪೈಕಿ ಮತ್ತೊಂದು ಕ್ಷೇತ್ರದ ಪರಿಚಯವನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ. ಸೊ ಈ ಕ್ಷೇತ್ರ ಯಾವುದು ಅಂತ ಹೇಳಿದರೆ dakshinakannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ kukkajeಯಲ್ಲಿರುವಂತಹ ಶ್ರೀ kalikamba anjaneya ಕ್ಷೇತ್ರ ಅನ್ನುವಂಥದ್ದು. ಸಂತಾನ ಭಾಗ್ಯ ಇಲ್ಲದವರಿಗೆ ಅಥವಾ ಬೇರೆ ಬೇರೆ ಸಮಸ್ಯೆಗಳನ್ನು ಹೊತ್ತುಕೊಂಡು ಬರುವಂಥವರಿಗೆ ಒಂದು ಶಾಂತಿಧಾಮವಾಗಿ, ಒಂದು ನೆಮ್ಮದಿಯನ್ನು ಕರುಣಿಸುವಂತಹ ತಾಣವಾಗಿ ಈ ಕ್ಷೇತ್ರ ಮೆರಿತಾ ಇದೆ. ಹಾಗಿದ್ದಾಗ ಈ ಕ್ಷೇತ್ರದ ಹಿನ್ನೆಲೆ ಏನು? ಈ ಸುಂದರವಾದ ಒಂದು ಒಂದು ರೀತಿ ಒಂದು ಕಾಲದಲ್ಲಿ ಕಾನನದಂತಿದ್ದ ಈ ಪರಿಸರದಲ್ಲಿ ಇಷ್ಟೊಂದು ಭವ್ಯವಾದ ದೇಗುಲ ನಿರ್ಮಾಣಗೊಂಡಿದ್ದು ಹೇಗೆ, ಇಲ್ಲಿನ ಹಿನ್ನೆಲೆಯ ವಿಚಾರಗಳೇನು, ಪೌರಾಣಿಕ ಹಿನ್ನೆಲೆ ಏನು, ಎಲ್ಲವನ್ನೂ ಕೂಡ ತಿಳಿದುಕೊಳ್ಳೋಣ ಈ ಒಂದು ವಿಶೇಷ ಸಂಚಿಕೆಯ ಮೂಲಕ. ಹಾಗಿದ್ರೆ ಬನ್ನಿ, ಈ ಕ್ಷೇತ್ರದ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ಪಡೆದುಕೊಂಡು ಬರೋಣ.
Kukkaje Shri Kalikamba Anjaneya ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಹಿನ್ನೆಲೆ ಏನು ಮತ್ತು ಇಲ್ಲಿ ನಡೆಯುವಂತಹ ವಿಶೇಷ ಸೇವೆಗಳು, ಜೊತೆಗೆ ಇಲ್ಲಿರುವ ಪ್ರಧಾನವಾಗಿ ಆರಾಧನೆಗೊಳ್ಳುವಂತಹ ದೇವರು, ಜೊತೆಗೆ ಪರಿವಾರ ದೈವ ದೇವರುಗಳಾಗಿ ಯಾರೆಲ್ಲ ಇದ್ದಾರೆ ಮತ್ತು ಭಕ್ತರಿಗೆ ಯಾವ ರೀತಿಯ ಒಂದು ಸಾಂತ್ವನವನ್ನು, ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳಲಾಗ್ತಾ ಇದೆ ಅನ್ನುವಂಥದ್ದನ್ನು ಕೇಳೋಣ. ಸೊ ಈಗ ಈ ಕ್ಷೇತ್ರದ ಧರ್ಮದರ್ಶಿಯಾಗಿರುವಂತಹ ಶ್ರೀ ಶ್ರೀಕೃಷ್ಣ ಗುರೂಜಿ ಅವರ ಜೊತೆಗೆ ಮಾತನಾಡೋಣ.
ನಾನು ನನ್ನದು ನನ್ನಿಂದ ಅನ್ನೋದು ಯಾವುದಿಲ್ಲ ಜಗತ್ತಿನಲ್ಲೆಲ್ಲ ಶೂನ್ಯ. ಈ kukkaje ಅನ್ನುವಂತಹ ಒಂದಿಷ್ಟು ಕಾಲದಲ್ಲಿ ಹಿಂದೆ manila ಗ್ರಾಮ ಒಂದು ಕುಗ್ರಾಮ ಗ್ರಾಮದ ಒಂದು ಮೂಲೆಯಲ್ಲಿ ಒಂದು ಅರಣ್ಯ ಪ್ರದೇಶವಾಗಿತ್ತು. ಇಲ್ಲಿ ನಮ್ಮ ಅಜ್ಜ ಮುತ್ತಜ್ಜವರೆಲ್ಲ ಬಹಳ ತಾಂತ್ರಿಕ ಮಾಂತ್ರಿಕ ಜೊತೆಗೆ ನಾಟಿ ವೈದ್ಯ ಹೆಸರುವಾಸಿಯಾದಂತಹ ವೈದ್ಯರತ್ನ ಪ್ರಶಸ್ತಿ ವಿಜೇತರಾದಂಥ ತ್ಯಾಂಪಣ್ಣ ವೈದ್ಯ ಮತ್ತು ಅಕ್ಕು ವೈದ್ಯದಿ ಎಂಬ ದಂಪತಿಗಳು ದೂರದ ಕೇರಳದ ಬಾಡೂರು ಎಂಬ ಅಲ್ಲಿಂದ ಕೆಲವು ಈ ಭಾಗಕ್ಕೆ ಬಂದು manila ಗ್ರಾಮದಲ್ಲಿ ಒಂದು ವಾಸ್ತವ್ಯಾಗಿದ್ದರು. ಇದು ಈ kukkaje ಅನ್ನುವುದು ಎನ್ಮಕ್ಕಜೆಯ ಭೂಮಿಗೆ ಸಂಬಂಧಪಟ್ಟಂತಹ ಜಾಗ ಇದು. ತೆಂಪಣ್ಣ ವೈದ್ಯ ಇವರು ಇಲ್ಲಿ ಈ ಗೇಣಿ ಉಕ್ಕಿಲಿಗೆ ಗೇಣಿಗೆ ಬಂದಂತಹ ಈ ಜಾಗವಾಗಿದ್ದ ಒಂದು ಗುಡಿಸಲಲ್ಲಿ ಈ ಜಾಗದಲ್ಲಿ ವಾಸ್ತವಾಗಿದ್ದರು. ಈ ಜಾಗ ಈಗ ದೇವಸ್ಥಾನದ ಜಾಗ ಅನ್ನುವು ಬಹಳ ಒಂದು ಅರಣ್ಯ ಪ್ರದೇಶವಾಗಿತ್ತು. ಜನಗಳು ಇಲ್ಲಿಗೆ ಬರದಂತಹ ಒಂದು ಭೂಮಿಯಾಗಿತ್ತು. ಈ ಅರಣ್ಯ ಭಾಗದ ಒಂದು ಮೂಲೆಯಲ್ಲಿ ಒಂದು ಜಾಗದಲ್ಲಿ ಸ್ವಲ್ಪ ಗದ್ದೆ ಇರುವ ಜಾಗ ಇತ್ತು, ಒಂದು ತಟ್ಟು ಸಮ ಇತ್ತು. ಇಲ್ಲಿ ಒಂದು ಚಿಕ್ಕ ಒಂದು ಗುಡಿಸಲು ಕಟ್ಟಿ ಅಲ್ಲಿ ವಾಸ್ತವಾಗಿದ್ದರು ತಂದೆ, ನನ್ನ ಅಜ್ಜ ಅಜ್ಜಿ ಮತ್ತು ನನ್ನ ತಂದೆ ಅವರ ಸಂಬ ಫ್ಯಾಮಿಲಿ ಕುಟುಂಬದವರು. ಈ ಜಾಗ ಸೊಪ್ಪಿಗೆಲ್ಲ ಬರುವಾಗ, ಮಧ್ಯಾಹ್ನ ಹೊತ್ತಿಗೆ ಸೊಪ್ಪಿಗೆ ಬರುವಾಗ ಇಲ್ಲಿ ಹೆದರಿ ಭಯಭೀತರಾಗಿ ನನ್ನ ಅಜ್ಜಿ ನನ್ನ ತಾಯಿ ಭಯಭೀತರಾಗಿ ಬಿದ್ದು ಮೂರ್ಛೆ ಹೋದಂಥ ಪರಿಸ್ಥಿತಿಗಳು ಕಂಡ. ಆವಾಗ ಏನಾಯಿತು ಅಂದರೆ ಕೇಳುವಾಗ ಅಲ್ಲಿ ಏನೋ ಒಂದು ಹೆಂಗಸಿನ ರೂಪ ಮಧ್ಯಾಹ್ನ ಕಾಣ್ತಾ ಉಂಟು, ತಲೆ ಕೆಳಗೆ ಹಾಕಿ ನಾಳೆಗೆ ಇವರು ಏನೋ ಒಂದು ವಿಶೇಷ ವಿಕೃತವಾದಂಥ ರೂಪ ಕಾಣ್ತು, ಈ ಕಾಣು ಎಲ್ಲಿಗೆ ಗೊತ್ತಾಗೋದಿಲ್ಲ ಅಂತೇಳಿ ಬಿದ್ದು ಭಯಭೀತರಾಗಿ ಬಿದ್ದಂಥ ಪರಿಸ್ಥಿತಿ ಇಲ್ಲಿ ತುಂಬ ಕಂಡು ಬಂದಿದೆ ಮೊದಲನೇ ಕಾಲದಲ್ಲಿ. ಏನಂತ ನೋಡುವಾಗ ಇಲ್ಲಿ ಆವಿಷ್ಕಾರ ಮಾಡುವಾಗ ಕೆಲವು ದೇವಸ್ಥಾನ ಇದ್ದಂಥ ಕುರುಹುಗಳು, ಅಲ್ಲಿ ಕೆಲವು ದೇವಸ್ಥಾನದ ಹಿಂದಿನ ಪಂಚಾಂಗ ಅಡಿಪಾಯಗಳು ವಸ್ತುಗಳು, ಮತ್ತು ಕೆಲವು ಶಿವಲಿಂಗ, ದೇವಿ ವಿಗ್ರಹ, ಪದ್ಮರೇಖೆ, ಕೆಲವು ವಸ್ತುಗಳು ಈ ಭೂಮಿಯಲ್ಲಿ ಅಗೆಯುವಾಗ ಸಿಕ್ಕಿತು. ನನ್ನ ಚಿಕ್ಕಪ್ಪ ಎಂ ಕೆ kukkaje ಅವರು ಇದ್ದರು, ಇದ್ದಾರೆ, ಈಗ ಸಹ ಇದ್ದಾರೆ. ಅವರು ಇಲ್ಲಿ ದೇವಸ್ಥಾನ ಮುಖ್ಯ ಮುಕ್ತೇಶ್ವರರಾಗಿದ್ದಾರೆ. ಅವರು ಇರುವಾಗ ಅವರ ಜೊತೆ ನೋಡಿದ್ದಾರೆ ಅವರೆಲ್ಲ. ಈ ಮಣ್ಣಿನ ಕುಕ್ಕು ಅಂದರೆ ಮಣ್ಣು ತೆಗೆದು ನೋಡುವಾಗ ಅದರ ಹಾಲು ಬರುವಂಥ ವಿಷಯಗಳು, ಜೊಂಕೆ, ಇದೆಲ್ಲ ವಸ್ತುಗಳು ಈ ಭೂಮಿಯಲ್ಲಿ ಸಿಕ್ಕಿತು. ಮತ್ತು ಎಲ್ಲರೂ ಸೇರಿ ಈ ದೇವಸ್ಥಾನ ಬಗ್ಗೆ ಏನನ್ನು ನೋಡುವಾಗ ಇಲ್ಲಿ ಮೊದಲು ದೇವಸ್ಥಾನ ಜಾಗ ಇದೆಲ್ಲ ನೋಡಿ ನನ್ನ ತಂದೆ ಅಜ್ಜ ಬಹಳ ಹಿಂದಿನಲ್ಲಿ ನಾಟಿ ವೈದ್ಯರು, ಮಾಂತ್ರಿಕ ತಾಂತ್ರಿಕ ಒಂದು ನಂಟು ಇದ್ದ ಕಾರಣ ಇದನ್ನು ನೋಡಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಲಿಕ್ಕೆ ಅವ್ರಿಗೆ ಸಾಧ್ಯ ಆಯಿತು. ನನ್ನ ತಂದೆಯವರು ವಿಶೇಷವಾಗಿ ಚಿಕ್ಕಂದಿರುವಾಗಲೇ ದೈವಿಕವಾದ ದೇವರ ಆರಾಧನೆ, ಪೂಜೆ ಪುರಸ್ಕಾರ, ಭಜನೆ, ಧ್ಯಾನ ಎಲ್ಲ ಮಾಡಿದವರಾಗಿದ್ದರು. ಜೊತೆಗೆ ಮೂರ್ತೆಗರು ಮಾಡ್ತಿದ್ರು. ಇದೆಲ್ಲ ಆಗೋ ಏನಂದರೆ ಚಿಕ್ಕ ವಯಸ್ಸಿನಲ್ಲಿ ಅವರು ಕೊಲ್ಲೂರಿಗೆ ಹೋಗ್ತಾರೆ. ಕೊಲ್ಲೂರಿನಲ್ಲಿ ಆ ಕೊಡಜಾದ್ರಿ ಮೂಲ ಜಾಗದಲ್ಲಿ ಆ ಚಿತ್ರಮೂಲದಲ್ಲಿ ಅವರು ಜಪ ಮಾಡ್ತಾರೆ. ಆ ಜಪದ ಮುಖೇನ ದೇವಿಯ ಸಿದ್ಧಿ ಆಗ್ತದೆ. ಅಲ್ಲಿ ಒಬ್ಬ ಮಹಾನ್ ಯೋಗಿ, ಮಹಾನ್ ಯೋಗಿಯರು ವಿಶ್ವಕರ್ಮ ಸಮುದಾಯದ ಒಬ್ಬ ಮಹಾನ್ ಯೋಗಿಯರಿಂದ ಅವರಿಗೆ ಆಶೀರ್ವಾದ ದೀಕ್ಷೆ ನೀಡ್ತಿರ್ತದೆ. ಅಲ್ಲಿಂದ ಅವರು ಇಲ್ಲಿ ಬಂದಾಗ ನನ್ನ ಅಜ್ಜ, ನಮ್ಮ ಮುತ್ತಜ್ಜವರು ತುಂಬ, ನಾನು ಆಗ ಹೇಳಿದ ಹಾಗೆ ತುಂಬ ಮಾಂತ್ರಿಕ ತಾಂತ್ರಿಕ ವಿಧಾನದಲ್ಲಿ ಬಹಳ ಹೆಸರುವಾಸಿಯಾದವರು. ಅವರು ಸಹ ನನ್ನ ಅಜ್ಜಗೆ ನನ್ನ ತಂದೆಯವರಿಗೆ ಗ್ರಂಥವನ್ನು ಕೊಡ್ತಾರೆ. ಆಗ ಎರಡೂ ಸೇರಿ ಗ್ರಂಥಗಳಿಂದ ಮತ್ತೆ ಇವರು ಅದನ್ನು ಅಧ್ಯಯನ ಮಾಡಿ ಕನ್ನಡ, ಸಂಸ್ಕೃತ, ತೆಲುಗು ಎಲ್ಲ ಭಾಷೆಯಲ್ಲಿದ್ದಂತಹ ಒಂದು ಆ ಮಾಂತ್ರಿಕ ವಿದ್ಯೆಯನ್ನು ಸಂಪೂರ್ಣ ಅವರು ಕಲಿತು, ನಮಗೆ ಓದಲಿಕ್ಕಾಗೋದಿಲ್ಲ. ಅವರು ನಾಲ್ಕನೇ ಕ್ಲಾಸ್, ತಂದೆಯವರು ನಾಲ್ಕನೇ ಕ್ಲಾಸ್ ಅಧ್ಯಯನ ಮಾಡಿದರಷ್ಟೇ. ಅವರದು ಸಂಪೂರ್ಣವಾದ ಅಧ್ಯಯನ ಮಾಡಿ ಈ ಕ್ಷೇತ್ರದ ಜನ ಬರುವಂತಹ ಭಕ್ತಾಭಿಮಾನಿಗಳ ಊರ ಪರವೂರ ಅದೆಷ್ಟೋ ಮಂದಿಗಳ ಕಷ್ಟವನ್ನು ಪರಿಹರಿಸಿ ಒಳ್ಳೆಯ ರೀತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಅವರ ಕಷ್ಟಕ್ಕೆ ಸ್ಪಂದಿಸಿ ಅದೆಷ್ಟೋ ಜನ ಧನ್ಯತರಾಗಿದ್ದಾರೆ. ತುಂಬ ಕಷ್ಟಗಳು ಪರಿಹರಿಸಿ ಸುಖಮುಖರಾಗಿ ಮಣ್ಣಿನಿಂದ ಹೋಗಿದ್ದಾರೆ. ಆ ಕಾಲಾಂತರ ಅಂದರೆ ಅವರು ದಿನ ಜಪ ತಪ ಪೂಜೆ ಪುರಸ್ಕಾರದೊಂದಿಗೆ ಕ್ಷೇತ್ರ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಬಂತು. ಜನಸಂಘ ಸಂಘ ಜಾಸ್ತಿ ಆಯಿತು. ಈಗ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ತಾಯಿ ಒದಗಿಸ್ತಾ ಒದಗಿಸ್ತಾ ಇಷ್ಟು ಬೆಳವಣಿಗೆ ಕಾರಣ ಆಯಿತು. ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶ ಅವರ ಕೈಯಿಂದ ನಡೆಯಿತು. ಒಂಬತ್ತರಲ್ಲಿ ಅವರು ದೇಹತ್ಯಾಗ, ಅವರ ದಿವ್ಯಾಧೀನಾದರು. ನಂತರ ನಮ್ಮ ಅಣ್ಣ ಡಾಕ್ಟರ್ ವಿಶ್ವನಾಥ್ ಅಂತೇಳಿ ಅವರ ಅವರು ಸಹ ಒಳ್ಳೆಯ ದೇವರ ಪೂಜೆ ಪುರಸ್ಕಾರ ಮಾಡುತ್ತಾ ಉತ್ತಮ ವೈದ್ಯರಾಗಿ ಸಮ ಆಯುರ್ವೇದಿಕ್ ವೈದ್ಯರಾಗಿ ವೈದ್ಯರಾಗಿದ್ದರು. ಅವರು ಅಕಾಲಿಕವಾದ ಆರೋಗ್ಯ ಸಮ ಸಮಸ್ಯೆಯಿಂದ ಅವರ ಕಾಲ ಕಳೆಯಿತು. ನಂತರ ನಾನು ವಿವೇಕಾನಂದ ಲಾ ಕಾಲೇಜ್ ಸ್ಟಡಿ ಮಾಡ್ತಿದ್ದೆ. ಕೊನ ಉಚಿತವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುತ್ತಾ ಊರ ಶಾಲೆಯಲ್ಲಿ ಸಹ ಪ್ರಾಧ್ಯಾಪಕನಾಗಿ ಕೊನೆಗೆ ಎಲ್ಲ ದೇವಸ್ಥಾನದ ವ್ಯವಸ್ಥೆ ಮಾಡೋದಕ್ಕೋಸ್ಕರವಾಗಿ ಎಲ್ಲವನ್ನು ಬಿಟ್ಟು ದೇವರ ಸೇವೆಗೆ ನನ್ನ ಸೇವೆ ಜೀವನ ಮುಡಿಪಾಗಿಟ್ಟು ಎಲ್ಲ ವಿದ್ಯೆಗಳನ್ನು, ತಾಂತ್ರಿಕ ಮಾಂತ್ರಿಕ ವಿಧಾನಗಳನ್ನು ಇದೆಲ್ಲವನ್ನು ನಾನು ಸ್ಟಡಿ ಮಾಡಿದ್ದೇನೆ. ಮಾಡಿಕೊಂಡು ದೇವರ ಪೂಜೆ ಪುರಸ್ಕಾರಕ್ಕೆ ಈಗ ನಡೆಯುತ್ತಾ ಎಷ್ಟೋ ಕಷ್ಟಗಳು ಬಂದಂಥವರಿಗೆ ನಮ್ಮಿಂದೆಷ್ಟು ಸಾಧ್ಯ ಉಂಟು ಅಷ್ಟು ಒಳ್ಳೆ ರೀತಿಯಲ್ಲಿ ಬೇಕಾದ ಸೇವೆಯನ್ನು ಮಾಡುತ್ತಾ ನಮ್ಮ ಹಿರಿಯರ ಹೆಸರನ್ನು ಉಳಿಸುವುದಕ್ಕೆ ನಾವು ಪ್ರಯತ್ನ ಪಡುತ್ತೇವೆ. ಈ ಕ್ಷೇತ್ರದಿಂದ ಅದೇ ರೀತಿ ಜೊತೆಗೆ ಸಮಾಜ ಸೇವೆ ಇರ್ಬೋದು. ನಮ್ಮ manila ಗ್ರಾಮ ಬೇರೆ ಗ್ರಾಮದಲ್ಲಿರುವಾಗ ಒಂದು ಐದಾರು ಶಾಲೆಗಳಿಗೆ ಉಚಿತವಾಗಿ ಅಧ್ಯಾಪಕರನ್ನು ಕೊಡ್ತಿದ್ದೇವೆ. ಜೊತೆಗೆ ವಸ್ತ್ರದಾನ, ಅನ್ನದಾನ, ಜೊತೆಗೆ ಮದುವೆ ಆಗದೆ ಕಷ್ಟದವರಿಗೆ ಸಹ ಉಚಿತವಾಗಿ ನಾವೊಂದು ಕಲ್ಯಾಣ ಮಂಟಪ ಇದೆ, ಎಲ್ಲರಿಗೂ ಅದು ಬಂದು ಮದುವೆಯಾಗಿ ಹೋಗ್ಬೋದಂತಹ ವ್ಯವಸ್ಥೆ ಇದೆ. ಜೊತೆಗೆ ಮಕ್ಕಳಿಗೆ ಪುಸ್ತಕ ವಿತರಣೆ, ಮತ್ತು ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಮತ್ತು ಬಡ ವಿದ್ಯಾರ್ಥಿಗಳಿಗೆ ವಿದ್ಯೆಗೆ ಬೇಕಾದ ಒಂದು ವಿಷಯ, ಮನೆ ಕಟ್ಟಲಿಕ್ಕೆ ನಮಗೆ ಸಾಧ್ಯಷ್ಟು ಉಪಕ್ರಮ ಮಾಡುವಂಥದ್ದು. ಯಾರು ಬಂದು ರೋಗಿಗಳ ಆರೋಗ್ಯಕ್ಕೆ ಸಮಸ್ಯೆ ಬಂದಾಗ ನಮ್ಮಿಂದ ಎಷ್ಟು ಸಾಧ್ಯ ಉಂಟು ಅಷ್ಟು ವ್ಯವಸ್ಥೆಯನ್ನು ನಾವು ಸಮಾಜದಿಂದ ಸಮಾಜಕ್ಕೆ ನಾವು ಕೊಡ್ತಿದ್ದೇವೆ. ಕಲ್ಯಾಣ ಮಂಟಪವನ್ನು ನಾವು ಏಕೆ ಉಚಿತವಾಗಿ ಕೊಟ್ಟಿದ್ದೇನೆ ಅಂದರೆ, ಇಲ್ಲಿ ಏನೂ ಇರಲಿಲ್ಲ, ಭಕ್ತರಿಂದ ಒಂದು ಹತ್ತತ್ತು ರೂಪಾಯಿ ಜೋಡಣೆಯಿಂದ ಆದಂಥ ಒಂದು ಕಲ್ಯಾಣ ಮಂಟಪ ಆದ್ದರಿಂದ ಅದು ಬಡವರಿಗೆ ಆಗಲಿ ಪಾಪದವರಿಗಾಗಲಿ ಅಂತ ಉದ್ದೇಶಕ್ಕೆ ಯಾವುದೇ ಡೊನೇಷನ್ ಆಗಿ ಬಂದಂಥ ಕಲ್ಯಾಣ ಮಂಟಪ ಅಲ್ಲ, ಅದು ಅನ್ನಛತ್ರ ಇದೆ, ಎಲ್ಲ ವ್ಯವಸ್ಥೆಗಳಿದೆ. ಇದು ಯಾವುದೇ ದೊಡ್ಡ ದೊಡ್ಡ ದೇಣಿಗೆಯಿಂದ ಆದಂತಲ್ಲ, ಹತ್ತು ಜನರು ಬಂದು ಹತ್ತು ರೂಪಾಯಿ ಹಾಕಿದ್ರಿಂದ ಆ ಅದರಿಂದಲೇ ಇದು ಇಷ್ಟು ಕ್ಷೇತ್ರ ಬೆಳವಣಿಗೆ ಕಾರಣ. ಇವಾಗ ಏನಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿ ಹೋದ ಕಾರಣ ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಈಗ ನಡೀತಾ ಇದೆ. ಎಲ್ಲ ಊರ ಪರ ಊರ ಜನಗಳ ಸಹಕಾರ ಈ ಕ್ಷೇತ್ರಕ್ಕೆ ಸದಾ ಇದೆ. ಜೊತೆಗೆ ನಮ್ಮ ಊರಿನ ಸಂಘ ಸಂಸ್ಥೆಗಳಿದೆ, ಪರ ಊರಿನ ಸಂಘ, ನಮ್ಮ ಊರಿನ ಸಂಘ ಸಂಸ್ಥೆಗಳು, ಪ್ರತಿ ಸಂಘ ಸಂಸ್ಥೆಗಳು ಸಹ ನಮ್ಮ ಜೊತೆ ಇದೆ. ಯಾವುದಕ್ಕೂ ಬಿಟ್ಟು ಕೊಡುವಂಥ ವಿಷಯವೇ ಇಲ್ಲ. ಆದ ಕಾರಣ ಈ ಕ್ಷೇತ್ರ ಊರ ಪರ ಊರ ಜನರ ಸಹಕಾರದಿಂದ ಇಷ್ಟು ಬೆಳವಣಿಗೆಗೆ ಸಾಧ್ಯವಾಯಿತು.
ಓಕೆ. ಈಗ ಕ್ಷೇತ್ರದಲ್ಲಿರುವಂತಹ ಪ್ರಧಾನ ದೇವರು ಜೊತೆಗೆ ಇನ್ನಿತರ ಪರಿವಾರ ದೈವ ದೇವರುಗಳು ಜೊತೆಗೆ ಇಲ್ಲಿ ನಡೆಯುವಂಥ ವಿಶೇಷ ಸೇವೆಗಳ ಬಗ್ಗೆ.
ಇಲ್ಲಿ ವಿಶೇಷವಾಗಿ ಅಂದರೆ ಮಹಾಕಾಳಿ, ಭದ್ರಕಾಳಿ, ಕಾಳಿಕಾಂಬೆ ಪ್ರಧಾನವಾಗಿರುವಂಥ ದೇವರು, ಮತ್ತು anjaneya ಸಿದ್ಧಿದೇವರು, ನಾಗಬ್ರಹ್ಮ, ಮತ್ತು ಗಣಪತಿ, ಮತ್ತು ಕುಮಾರ ಶ್ರೀ ಸಿರಿಕುಮಾರ, ಮತ್ತು ದೈವಗಳಲ್ಲಿ ವೀರಭದ್ರ, ಮತ್ತು ಮಹಾದೇವಿ, ಮತ್ತು ದೈವಗಳಲ್ಲಿ ಧೂಮಾವತಿ, ರಕ್ತೇಶ್ವರಿ, ಪಂಜುರ್ಲಿ, ಕಲ್ಲುರ್ಟಿ, guliga, korgajja, ಇಂಥ ಕೆಲವು ದೈವಗಳು, ಏಳು ಏಳು ಭೂತಗಳಿವೆ, ಮತ್ತು ದೈವಗಳಿದೆ, ಮತ್ತು ಏಳು ಸಿರಿಗಳು, ಮತ್ತು ತಾಯಿ, ಆ ಏಳು ದೈವಗಳು ಮತ್ತು ಏಳು ಸಿರಿ ಏಳು ಸಿರಿಗಳು ಆ ತಾಯಿಯನ್ನು ಜಾತ್ರೆ ಸಂದರ್ಭದಲ್ಲಿ ಭೇಟಿಯಾಗುವ ಸಂದರ್ಭಗಳುಂಟು. ಇದು ಪ್ರಧಾನ ಆಗಿರುವಂಥ ವಿಷಯ. ಪ್ರಧಾನ ಅಂದರೆ ಇಲ್ಲಿ ಮಕ್ಕಳಿಗೆ ಆಗದಿದ್ದವರಿಗೆ ಮತ್ತು ಕೆಲವು ಲಗ್ನಕ್ಕೆ ಸಂಬಂಧ ಬಂದವಾಗ, ರೋಗ ರುಜಿನ ಬಂದಾವಾಗ ತೊಳಬಾರ ಸೇವೆ ಮಾಡುವಂಥದ್ದು, ಮತ್ತು ಅಲಂಕಾರ ಪೂಜೆ ಮಾಡುವಂಥದ್ದು, ವಿಶೇಷವಾಗಿರುವಂಥ ಸೇವೆಗಳು, ಮತ್ತು ಕುಂಕುಮಾರ್ಚನೆ, ಸಹಸ್ರ ಕುಂಕುಮಾರ್ಚನೆ ಮಾಡುವಂಥ ವಿಷಯಗಳಿಂದ ಎಲ್ಲ ಕಷ್ಟಗಳನ್ನು ಪರಿಹರಿಸಿ ಆಗುವಂಥ ಫಲಗಳು ಇಲ್ಲಿ ಕಾಣುವಂಥದ್ದು.
ಓಕೆ. ಈಗ ಎಲ್ಲ ಕಡೆಗಳಿಂದ ಭಕ್ತರು ಬರ್ತಾರೆ, ಅವರ ಸಮಸ್ಯೆಗಳನ್ನು ಹೇಳಿಕೊಂಡು ಬರ್ತಾರೆ. ಎಲ್ಲರಿಗೂ ಕೂಡ ತಾವು ಒಂದು ಸಾಂತ್ವನದ ನುಡಿಗಳನ್ನು ಹೇಳ್ತೀರಿ, ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀರಿ. ಸೊ ಈಗ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳ ಒಂದು ಸ್ಪಂದನೆ, ಸಹಕಾರ ಇದರ ಬಗ್ಗೆ ಹೇಳೋದಿದ್ರೆ?
ಸ್ಪಂದನೆ ಅಂದರೆ ಒಳ್ಳೆ ರೀತಿ ಸ್ಪಂದನೆ ಇದೆ. ಯಾವುದೋ ಒಂದು ಹಳ್ಳಿ ಪ್ರದೇಶ ನೋಡಿ, ಈ ಪ್ರದೇಶದಲ್ಲಿ ಇಷ್ಟು ಬೆಳವಣಿಗೆ ಆಗಬೇಕಾದ ಸುಲಭ ಇಲ್ಲ. ಈ ವಿಷಯ ಅಂದರೆ ಈಗ ನೀವು ಸುದ್ದಿಯವರು ಬಂದಿರಿ, ನ್ಯೂಸ್ ಬಂದಿರಿ, ಮೊದಲು ಯಾವುದೇ ಇದಕ್ಕೆ ನ್ಯೂಸಿಗೆ ನಮ್ಮ ತಂದೆಯವರು ಸ್ಪಂದಿಸ್ತಿರ್ಲಿಲ್ಲ. ಒಬ್ಬರಿಗಿಂತ ಪರಿಹಾರ ಆಗಿ, ಒಬ್ಬರಿಗೆ ಕಷ್ಟ ಪರಿಹಾರ ಆಗಿ ಮತ್ತೊಬ್ಬರಿಗೆ ಹೋಗಬೇಕು, ಆ ರೀತಿಯಲ್ಲಿ ಮಣ್ಣು ಬೆಳವಣಿಗೆ ಆಗಬೇಕಂತೇಳಿ ಈಗ ಒಂದು ಇತ್ತೀಚೆಗೆ ನಮ್ಮ ಸುದ್ದಿ <laughs> ಬಂದು ಪ್ರಚಾರ ಮೂಲಕ ಕೆಲವು ನಾವು ಕೊಡ್ತಿದ್ದೇವೆ. ಆದ ಕಾರಣ ಈ ಬಂದ ಕೆಲ ಕಷ್ಟಗಳು ಪರಿಹಾರ ಆಗಿ ತುಂಬ ಜನಗಳು ಒಂದು ವಾರದ ಮತ್ತವರು ಬರುವಾಗ ನಮಗೆ ಖುಷಿಯಾಗಿದೆ, ನಾವು ಹುಷಾರಾಗಿದ್ದೇವೆ, ಕಷ್ಟ ಪರಿಹಾರ ಆಗಿದೆ ಅಂತೇಳಿ ಧನ್ಯತರಾಗಿ ಈ ದೇವರ ಸನ್ನಿಧಿಗೆ ಸರಿ ಸಲ್ಲಿಸಿದ್ದಾರೆ.
ಸಲ್ಲಿಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಕ್ಷೇತ್ರಕ್ಕೆ ಬರೋದಿದ್ರೆ ಅಥವಾ ತಮ್ಮ ಒಂದು ನುಡಿಗಳನ್ನು ಕೇಳಬೇಕಿದ್ರೆ, ತಮ್ಮಿಂದ ಒಂದು ಸಾಂತ್ವನವನ್ನು ಪಡಿಬೇಕಿದ್ರೆ ಯಾವಾಗೆಲ್ಲ ಬರ್ಬೋದು, ಯಾವಾಗೆಲ್ಲ ಪ್ರಶ್ನೆ ಚಿಂತನೆಗಳು ಇರುತ್ತೆ ಅಂತ?
ಇಲ್ಲಿ ನನ್ನಲ್ಲಿ ಅಂದರೆ ನಾನು ನಾವು ಬಡವರು, ನಾವು ಬಡತನದಿಂದ ಬಂದವರು. ಎನಿ ಟೈಮ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಸಮಯಕ್ಕೆ ಬಂದರೂ ನಾನು ಅವರಿಗೆ ಸ್ಪಂದಿಸ್ತೇನೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದರೂ ನಾನು ಇಬ್ ಕಷ್ಟ ಬಂದಾಗ ನಾನು ಸ್ಪಂದಿಸುವಂಥ ವಿಷಯ, ನಾನು ಮಾತಲ್ಲಿಗೆ ಸಿಗುವುದಿಲ್ಲ ಅಂತ ವಿಷಯ ನನ್ನಲ್ಲಿಲ್ಲ. ಎನಿ ಟೈಮ್ ಯಾರು ಬಂದರೂ ನನ್ನಲ್ಲಿ ಫ್ರೀಯಾಗಿ ಮಾತಾಡ್ಬೋದು. ನಾನು ಅಂಥದ್ದೇನು ಡಿಮಾಂಡ್ ಇಡುವ ಮನುಷ್ಯನಲ್ಲ. ಯಾಕಂದ್ರೆ ನಾವು ಇರುವುದು ನಮ್ಮ ಜೀವನ ಅದಕ್ಕಾಗಿ. ಪಾಪ ಜನರಿಗೆ ಕಷ್ಟವನ್ನು ಸ್ಪಂದಿಸಿ ಅವರಿಗೆ ಇಲ್ಲಿ ದೇವಸ್ಥಾನಕ್ಕೆ ಬರುವವರು ನಮ್ಮಲ್ಲಿ ಬರುವುದಂದರೆ ಯಾವುದು ಸುಖದಲ್ಲಿ ಬರುವುದಿಲ್ಲ, ಕಷ್ಟದಲ್ಲಿ ಬರುವುದು. ಕಷ್ಟ ಬಂದ ಕಷ್ಟ ಸ್ಪಂದಿಸಬೇಕಾಗ್ತದೆ, ಖುಷಿಯಾಗಿ ಬರುವವರೇ ಇಲ್ಲ. ಆದ ಕಾರಣ ಕಷ್ಟದಲ್ಲಿ ಬಂದವರು ಅವರನ್ನು ನಾವು ಸು ಸಂತೈಸಿಕೊಂಡಾಗ, ಅವರು ನಮಗೆ ಖುಷಿ ಕೊಟ್ಟಾಗ ಅವರ ಅರ್ಧ ಈ ನೋವುಗಳೆಲ್ಲ ಪರಿಹಾರ ಆಗ್ತದೆ. ದೇವರ ಪ್ರಾರ್ಥನೆ ಜೊತೆಗೆ ಇಲ್ಲಿ ಇರುವಂಥದ್ದಂದರೆ ಒಂದು ದೇವರ ಪೂಜೆ ಪುರಸ್ಕಾರ, ಜೊತೆಗೆ ಅಲ್ಲಿರುವಂಥ ಅರ್ಚಕ, ಇದು ಸಂಬಂಧ ಇರುವಂಥದ್ದು. ಒಂದು ದೇವಸ್ಥಾನಕ್ಕೆ ಬಂದು ದೇವರನ್ನು ಕಂಡಾಗ, ಜೊತೆಗೆ ಅರ್ಚಕನ ಒಳ್ಳೆಯ ಮಾತನ್ನು ಕೇಳುವಾಗ ಒಂದು ಬಂದಂಥ ಭಕ್ತನ ಮಾನಸಿಕ ದುಗ್ಗುಣಗಳು, ಬೇಸರಗಳು ಪರಿಹಾರ ಆಗ್ತದೆ.
ಹೌದು.
ಅದು ಪ್ರಯೋಗ. ಇಲ್ಲಿ ದೇವರ ಪೂಜೆ ಮಾಡ್ತಾರೆ, ಜೊತೆಗೆ ನಾನು ಎಂಥ ಕಷ್ಟ ಬಂದು ನಾನು ಕೇಳಿದರೆ ಅದಕ್ಕೆ ಪರಿಹಾರ ಮಾಡಿ ಅವರಿಗೆ ತಕ್ಕ ಕಷ್ಟಕ್ಕೆ ತಕ್ಕ ಒಳ್ಳೆ ರೀತಿಯಲ್ಲಿ ಅದಕ್ಕೆ ಪ್ರಶ್ನೆಗೆ ತಕ್ಕ ಉತ್ತರವನ್ನು ಕೊಟ್ಟು ಪರಿಹಾರ ಮಾಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ, ಒಂದೇ ಸಾಧ್ಯದಷ್ಟು.
ಓಕೆ. ಇನ್ನು ಅದಕ್ಕೆ ಬರುವಂಥದ್ದು ಇಂಥ ದಿನ ಇಂಥ ದಿನ ವಿನಾಯಿತಿ ಅಂಥದ್ದೇನಾದರೂ ಇದೆಯಾ? ಏನು?
ಅಂಥದ್ದೇನಿಲ್ಲ. ಬಿ ಪ್ರತಿದಿನ ಬೆಳಿಗ್ಗೆಯಿಂದ ಸ ಮಧ್ಯಾಹ್ನ ಎರಡು ಗಂಟೆ ಒಂದು ಗಂಟೆ ತನಕ ಪ್ರಶ್ನೆ ವಿಷಯಗಳು ಮಾಡ್ತೇನೆ. ನಂತರ ಒಂದು ನಾಲ್ಕು ಗಂಟೆ ತನಕ ಮಾತಾಡಲಿಕ್ಕೆ ಸಿಗ್ತೇನೆ. ಪರಿಹಾರಗಳು ಪ್ರಶ್ನೆಗಳನ್ನು ಒಂದು ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಹೇಳೋದಿಲ್ಲ. ಮತ್ತು ಸಂಜೆನೇ ಸಂಜೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರ್ತದೆ, ಅದು ಇದು ಸಭಾ ಕಾರ್ಯಕ್ರಮ, ಪೂಜೆ ಪುರಸ್ಕಾರ ಇರ್ತದೆ, ಅದಕ್ಕೆ ನಾನು ಹೋಗ್ತಾ ಇರ್ತೇನೆ. ಆಶೀರ್ವಚನಕ್ಕೆಲ್ಲ ಕಾರ್ಯಕ್ರಮ ಹೋಗ್ತಾ ಇರ್ತೇನೆ ಅಷ್ಟೇ.
ಓಕೆ. ಉಳಿದ ಸಮಯದಲ್ಲಿ ಬಂದಾಗ ಭಕ್ತರಿಗೆ ತಾವು ಸಿಗ್ತೀರಿ ಅನ್ನುವಂಥ.
ಸ್ಪೀಚ್ ಸಿಗ್ತೇನೆ ಎನಿ ಟೈಮ್, ಯಾವ ಹೊತ್ತಿಗೆ ಬಂದರೂ ನಾನು ಸಿಗ್ತೇನೆ ಅವರಿಗೆ. ಸಿಗದಿಂತ ಅಲ್ಲ, ಸಿಗುವಂಥ ಯಾವ ಏನಕ್ಕೆ ನಾನು ಕರೆದ್ರು ಅಲ್ಲ. ಒಂದು ಹನ್ನೆರಡು ಗಂಟೆಗೆ ಬರ್ತಾರೆ. ಕೆಲವು ಅಸೌಖ್ಯ ಬಂದಾವಾಗ, ಕೆಲವು ತೊಂದರೆ ಬಂದಾವಾಗ ನನಗೆ ಬರ್ತಾರೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಬರ್ತೇನೆ. ನಾನು ಈಗ ಆಗೋದಿಲ್ಲ, ಈಗ ಹೋಗಿ ಅಂತ ನಾನಿಲ್ಲ. ಎನಿ ಯಾವ ಹೊತ್ತಿಗೆ ಬಂದರೂ ನಾನು ಹೋಗ್ತೇನೆ. ಅವರು ಬಂದ ಕಷ್ಟ ಎಲ್ಲಿ ಕರೆದ್ರು ಹೋಗ್ತೇನೆ, ಕಷ್ಟಕ್ಕೆ ಸ್ಪಂದಿಸ್ತೇನೆ. ಮತ್ತು ನನಗೆ ಇಲ್ಲ, ನಾನು ಎಲ್ಲ ಒಂದೇ ರೀತಿ ಕಾಣುವವ. ನನಗೆ ಜಾತಿ ಇರಲಿ, ಧರ್ಮ ಅನ್ನೋದನ್ನೆಲ್ಲ ಎಲ್ಲ ಒಂದೇ ಧರ್ಮ, ಎಲ್ಲರನ್ನು ನಾನು ಒಂದೇ ಪ್ರೀತಿಸ್ತೇನೆ. ಎಲ್ಲ ಧರ್ಮವಾದರನ್ನು ಎಲ್ಲ ಜಾತಿಯನ್ನು ಸಹ ಗೌರವಿಸ್ತೇನೆ. ನನಗೆ ಅದು ವಿಷಯ ಅಂತ. ನಾವು ಇರುವ ದೇವರು ಅಂದರೆ ಇಲ್ಲಿ ಧಾರ್ಮಿಕ ಗುರುಗಳಿಂದ ಎಲ್ಲ ಗುರುಗಳು, ನಾವು ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಜೈನ ಇರ್ಬೋದು, ಎಲ್ಲ ಧರ್ಮದ ಹಿಂದೂ ಧರ್ಮ ಇರ್ಬೋದು, ನಾವೆಲ್ಲ ಗುರುಗಳು ನಾವು ಎಲ್ಲರನ್ನು ಗೌರವಿಸಿದರೆ ಮಾತ್ರ ಅದಕ್ಕೊಂದು ಮೌಲ್ಯತೆ ಜಾಸ್ತಿ ಆಗುವಂಥದ್ದು, ಸಮಾಜ ಒಂದು ಬೆಳವಣಿಗೆಗೆ ಸಾಧ್ಯ ಆಗಿರ್ತದೆ. ಎಲ್ಲ ಇಲ್ಲಿ ಇರುವಂಥ ಭಾವೈಕ್ಯತೆ, ಎಲ್ಲ ಬೇರೆ ಧರ್ಮ, ಬೇರೆ ಬೇರೆ ಧರ್ಮ ಇರ್ಬೋದು, ಬೇರೆ ಬೇರೆ ಗ್ರಂಥ ಇರ್ಬೋದು, ಬೈಬಲ್ ಇರ್ಬೋದು, ಕುರ್ಆನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಎಲ್ಲ ಧರ್ಮವನ್ನು ನಾವು ಗೌರವಿಸಿದಾಗ ಮಾತ್ರ ಈ ಸಮಾಜದಲ್ಲಿ ಬೆಳವಣಿಗೆ ಆಗಿ ಉತ್ತಮ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ನನ್ನ ಉದ್ದೇಶ ಅಂದರೆ ಎಲ್ಲರನ್ನೂ ನಾನು ಒಂದೇ ರೀತಿಯಲ್ಲಿ ನಾವು ಕಾಣುವಂಥದ್ದು, ಭೇದ ಭಾವ ನನ್ನಲ್ಲಿ ಇಲ್ಲ, ಈ ಕ್ಷೇತ್ರದಲ್ಲಿ ಸಹ ಇಲ್ಲ. ಹಾಗೆ
ಸೊ ಹಾಗಾಗಿ ಯಾವ ಸಂದರ್ಭದಲ್ಲೂ ಕೂಡ ಭಕ್ತರು ಬಂದು ತಮ್ಮ ಒಂದು ಮಾರ್ಗದರ್ಶನ ಪಡಿಬೋದು ಅನ್ನುವಂಥದ್ದು.
ಪಡಿ ಪಡಿಬೋದು ಪಡಿ ಪಡಿಬೋದು.
ಧನ್ಯವಾದಗಳು.
ಈಗ ಸುದ್ದಿ ಟಿ ವಿಯವರು ನಿಮಗೆ ಸಹ ಈ ಕ್ಷೇತ್ರಕ್ಕೆ ಬಂದು ಕ್ಷೇತ್ರದ ಜೀರ್ಣೋದ್ಧಾರ ಸಂಭ್ರಮ ಸಂದರ್ಭದಲ್ಲಿ ಬಹಳಷ್ಟು ನ್ಯೂಸನ್ನು ಕೊಟ್ಟು ಸಮಾಜಕ್ಕೆ ಇಲ್ಲಿಂದ ಆಗುವಂಥ ಪ್ರಯೋಜನಗಳನ್ನು ನೀವು ಪ್ರಸಾರ ಮಾಡಿದಿರಿ. ಈ ಅದಕ್ಕೆ ನೀವು ಈ ಬಂದು ಈ ಮಾಡಿದ್ದಕ್ಕೆ ನಿಮಗೆ ಆ ಮಹಾತಾಯಿ ಮುಖ್ಯಪ್ರಾಣ ದೇವರು ಸರ್ವಶಕ್ತಿಗಳ ಅನುಗ್ರಹ ಸದಾ ಇರಲಿ. ಸುದ್ದಿ ನ್ಯೂಸ್ ದೇಶ ವಿಖ್ಯಾತವನ್ನು ಪಡೆದು ಕೀರ್ತಿಯಾಗಿ ಬೆಳಗಲಿ ಅಂತೇಳಿ ಆ ಮಹಾತಾಯಿಯನ್ನು ನಾನು ಪ್ರಾರ್ಥಿಸ್ತೇನೆ.
ಇನ್ನು ಕ್ಷೇತ್ರದ ಹಿನ್ನೆಲೆಯನ್ನು ತಿಳಿದುಕೊಂಡಾಯಿತು. ಇಲ್ಲಿ ವಿಶೇಷ ಸೇವೆಗಳು ಅಥವಾ ವಿಶೇಷವಾಗಿ ಏನೆಲ್ಲ ಒಂದು ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ತಿಳಿದುಕೊಂಡ್ವಿ. ಸೊ ಇನ್ನು ಈಗಾಗಲೇ ಹೇಳಿದ ಹಾಗೆ ಬಹಳಷ್ಟು ಒಂದು ಕಾರಣಿಕ ಶಕ್ತಿಯನ್ನು ಮೆರೀತಾ ಇರುವಂತಹ ಈ ಕ್ಷೇತ್ರಕ್ಕೆ ನಾನಾ ಕಡೆಗಳಿಂದ ಭಕ್ತರು ಬರ್ತಾರೆ. ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಇಲ್ಲಿಂದ ಒಂದು ಸಾಂತ್ವನವನ್ನು ಪಡೆದುಕೊಂಡು ಒಂದು ಪರಿಹಾರವನ್ನು ಪಡೆದುಕೊಂಡು ಹೋಗ್ತಾರೆ. ಹಾಗಿದ್ದಾಗ ಇಲ್ಲಿ ಬಂದಂತಹ ಭಕ್ತರ ಮನಸ್ಸಿನ ಮಾತುಗಳೇನು, ಅವರು ಕ್ಷೇತ್ರದ ಬಗ್ಗೆ ಅಥವಾ ಅವರ ಬಾಳಿನಲ್ಲಿ ಆಗಿರುವಂತಹ ಪವಾಡಗಳೇನು ಅನ್ನುವಂಥದ್ದನ್ನು ಕೂಡ ಕೇಳೋಣ ಭಕ್ತರ ಮೂಲಕ.
ನಾನು ಈ ಕ್ಷೇತ್ರಕ್ಕೆ ಮೂರು ವರ್ಷದಿಂದ ಬರ್ತಾ ಇದ್ದೇನೆ. ನಮಗೆ ಎಲ್ಲ ವಿಷಯದಲ್ಲೂ ತುಂಬ ಒಳ್ಳೆಯದಾಗಿದೆ. ಇಲ್ಲಿಯ ಅಮ್ಮನ ಆಶೀರ್ವಾದದಿಂದ ಮತ್ತು ಇಲ್ಲಿಯ ಗುರೂಜಿಯವರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಹಾಗೆ ಇನ್ನೂ ಸಹ ಬರ್ತಾ ಇದ್ದೇವೆ. ಮತ್ತು ಎಲ್ಲ ನಮ್ಮ ಸಂಬಂಧಿಕರಿಗೆ ಅಥವಾ ಎಲ್ಲರಿಗೂ ನಾವು ಎಲ್ಲ ವಿಷಯವನ್ನು ಹೇಳಿ ಅವರು ಸಹ ಬರ್ತಾ ಇದ್ದಾರೆ, ಅವರಿಗೆ ಸಹ ಒಳ್ಳೆಯದಾಗಿದೆ.
ಓಕೆ, ಸೊ ನಿಮಗೆ ಏನಾದರೂ ಒಂದು ಪರ್ಟಿಕ್ಯುಲರ್ ಘಟನೆ ಏನಾದರೂ ಅಥವಾ ನಿಮಗೆ ಆದೊಂದು ಕಾರಣಿಕ?
ಹಾಂ, ಅಷ್ಟೇ. ಎಲ್ಲ ಆಗಿದೆ. ನನ್ನ ತಮ್ಮನಿಗೆ ಕೆಲಸ ಆಗ್ತಿರಲಿಲ್ಲ, ಮದುವೆ ಸಹ ಆಗ್ತಿರಲಿಲ್ಲ.
ಹ್ಞೂ
ಹಾಗೆ ನಾವು ಇಲ್ಲಿಗೆ ಬಂದು ಗುರೂಜಿಯವರನ್ನು ಭೇಟಿ ಮಾಡಿ ಅವರು ಪೂಜೆ ಎಲ್ಲ ನಮಗೆ ಮಾ ಹೇಳಲಿಕ್ಕೆ ಹೇಳಿದರು, ಪೂಜೆ ಮಾಡಿದೆವು.
ಹ್ಞೂ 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 ಹ್ಞೂ
ಹಾಗೆ ಅಮ್ಮನ ಆಶೀರ್ವಾದದಿಂದ ಅವರೆಲ್ಲ ಇಲ್ಲಿ ಮಾಡಿ ಪೂಜೆ ಮಾಡಿ ಅವನಿಗೆ ಮದುವೆ ಸಹ ಆಯಿತು, ಕೆಲಸ ಸಹ ಸಿಕ್ಕಿತು ಗಲ್ಫಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಳ್ಳೆ ರೀತಿಯಲ್ಲಿದ್ದಾನೆ.
ಹ್ಞೂ
ಈಗ ನಾಳ್ದು ಅಮ್ಮನಿಗೆ ಇಲ್ಲೊಂದು ತುಲಾಭಾರ ಮಾಡಲಿಕ್ಕುಂಟು.
ಹ್ಞೂ
ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ.
ಹಾಂ, ತುಂಬ ಒಳ್ಳೆಯದಾಗಿದೆ.
ಓಕೆ.
ಅದು ಈಗ ನಾವು ಬರ್ತಾ ಇದ್ದೇವೆ ಇಲ್ಲಿಗೆ.
ಹ್ಞೂ ಬಂದು ಇಲ್ಲಿ ನಿಮಗೆ ನೆಮ್ಮದಿ ಸಿಕ್ಕಿದೆ.
ಹ್ಞೂ, ನೆಮ್ಮದಿ ತುಂಬ, ನಾವು ನೆನೆಸಲಿಲ್ಲ ಇಷ್ಟು ನೆಮ್ಮದಿ ಸಿಗ್ತದಂತ.
ಹಾಂ, ಹ್ಞೂ ಆಗಿದೆ.
ತುಂಬ ಒಳ್ಳೆಯದಾಗಿದೆ ನಮಗೆ. ಹಾಂ,
ಓಕೆ, ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ ಬಂದಿರೋದು?
ನಾನು ಉಳ್ಳಾಳದಿಂದ ತ್ರಿವೇಣಿ.
ನಮಸ್ಕಾರ. ನಾನು ಕ್ಷೇತ್ರಕ್ಕೆ ಹೊಸತಾಗಿ ಬಂದದ್ದು. ನಮ್ಮ ಸಂಬಂಧಿಕರ ಮುಖಾಂತರ ನಾನಿಲ್ಲಿ ಬಂದು ನಾವು ಗುರೂಜಿಯನ್ನು ಭೇಟಿಯಾದೆ. ಈ ಗುರೂಜಿಯಿಂದ ಈ ಮಹಾಕಾಳಿ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಏನೋ ಒಂದು ಶಕ್ತಿ ಉಂಟಂತ ನಮಗೆ ಅನುಭವ ಆಗ್ತಾ ಉಂಟು. ಯಾಕಂದರೆ ನಾವು ಮೊದಲ ದಿನ ಬಂದಾಗ ನಮ್ಮ ಕೆಲವು ಕಷ್ಟಗಳನ್ನು ವಿವರಿಸಿ ಹೇಳಿದರು. ಆ ವಿವರಿಸಿ ಹೇಳಿ ಅದು ನಡೆದ ಘಟನೆಗಳನ್ನು ಹೇಳಿದರು. ಈ ಘಟನೆಗಳು ಅವರಿಗೆ ತಿಳಿಯದದು, ನಮ್ಮ ವಿಷಯ ಗೊತ್ತಿಲ್ಲದವನ್ನು ಹೇಳಬೇಕಾದ್ರೆ ಅವು ಏನಾದರೂ ಒಂದು ಶಕ್ತಿ ಇರಬೇಕು, ಅಲ್ಲದ್ರೆ ಇಲ್ಲಿ ಸಾಧ್ಯ ಇಲ್ಲ. ಆದ ಕಾರಣ ನನಗೂ ಸಹ ಒಂದು ಮನಸ್ಸುಂಟು. ಅವರು ಹೇಳಿದ್ದಾರೆ ಇಂಥಿಂಥ ಟೈಮಿನಲ್ಲಿ ಆಗ್ತದೆ ಅಂತ, ಅದು ಖಂಡಿತ ಆಗ್ತದೆ ಅಂತ ಈ ಮಣ್ಣಿನ ಮೇಲೆ ನನಗೆ ಭರವಸೆ ಇದೆ. ಮತ್ತು ಗುರೂಜಿಯ ಧರ್ಮದರ್ಶಿ ಅವರಿಗೆ ಮೇಲೂ ನನಗೆ ಭರವಸೆ ಇದೆ. ಅವರ ಮಾತಿನಲ್ಲಿ ಹೇಳ್ತಾರೆ, ಸುಣ್ಣದ ಬುಟ್ಟು ಅಂತ ಹೇಳ್ತಾರಲ್ಲ, ಅಂಥ ಮಾತು ಅವರ ಕೈಯಲ್ಲಿದೆ. ಈ ಮಣ್ಣಿನ ಗುರುತನ್ನು ನಾವು ಇಡ್ತೇವೆ. ನಮಗೆ ನಾವು ಇನ್ನೊಬ್ಬರಿಗೆ ಹೇಳ್ತೇವೆ, ನಮ್ಮ ಕೆಲಸ ಆದರೆ ನಾವು ಇನ್ನೊಬ್ಬರಿಗೆ ಸಹ ಹೇಳಬೇಕು, ಇಂಥ ಕ್ಷೇತ್ರದಲ್ಲಿ ಇಂಥದ್ದು ಕೆಲಸ ಆಗ್ತಾ ಉಂಟು, ನೀವು ಅಲ್ಲಿ ಸೇವೆ ಮಾಡಿಕೊಂಡು ಬನ್ನಿ ಅಂತ ಹೇಳ್ತೇವೆ. ಆದ ಕಾರಣ ನಿಮ್ಮ ಚಾನಲ್ ಸುದ್ದಿ ಟಿವಿಗೆ ಸಹ ನಿಮಗೆಲ್ಲರಿಗೂ ನಮ್ಮ ಕೃತಜ್ಞತೆ ನಾವು ಸಲ್ತಾ ನಾವು ನಿಮ್ಮ ಮಾತುಗಳನ್ನು ನಿಲ್ಲಿಸ್ತಿದ್ದೇನೆ.
ಓಕೆ, ನೀವು ಎಷ್ಟು ಸಮಯ ಬರ್ತಾ ಇರೋದು? ನೀವು ಇವತ್ತು ಇವತ್ತು ಫಸ್ಟ್ ಟೈಮ್ ಪ್ರಥಮ.
ನಾವು ಫಸ್ಟ್ ಟೈಮ್ ಬಂದದ್ದು, ಫಸ್ಟ್ ಟೈಮ್ ಬಂದದ್ದು, ಇವರೇ ಕರ್ಕೊಂಡು ಬಂದದ್ದು.
ಹೌದು.
ನಾನು ಸೈನ್ಯದಲ್ಲಿ ಮಾಜಿ ಸೈನಿಕನಾಗಿದ್ದೇನೆ. ಹಾಗೆ ನಮಗೆ ಅಲ್ಲಿರುವಾಗ ದೈವ ದೇವರದೆಲ್ಲ ಕಮ್ಮಿ. ಈಗ ಇಲ್ಲಿಗೆ ಬಂದ ಮೇಲೆ ಎಲ್ಲ ಕಷ್ಟ ಸುಖಗಳನ್ನು ನಾವು ನೋಡಬೇಕಲ್ಲ ಸಂಸಾರದ. ಆದ ಕಾರಣ ಇದರಲ್ಲಿ ಒಂದು ಅನುಭವ ಸಿಕ್ಕಿತು. ಅವರ ಮಾತಿನಲ್ಲಿ ಒಂದು ಭಾರ ಇದೆ, ಆ ಮಾತಿಗೆ ಆ ಮಣ್ಣಿನ ಭಾರ ಇಲ್ಲಿ ಸಹ ಉಂಟು, ಒಂದು ಶಕ್ತಿ. ಅದು ನಮಗೆ ಒಳ್ಳೆಯದಂತ ಕಾಣ್ತಾ ಉಂಟು. ಮುಂದಕ್ಕೆ ನಮಗೆ ಅದು ಒಳ್ಳೆಯದು ಕಂಡು ನಾವು ಇನ್ನೊಬ್ಬರಿಗೆ ಸಹ ಹೇಳ್ತೀವಿ.
ಓಕೆ ಸರಿ, ನಿಮ್ಮ ಹೆಸರು ಸರ್?
ಓಕೆ, ಜನಾರ್ದನ್ ಕರ್ಕೆರೆ ಅಂತ.
ಸರಿ, ಹೇಗೆ?
ನಾವು ಬಂದ ಮೇಲೆ ಒಳ್ಳೆ ಇದಾಗಿದೆ.
ಓಕೆ,
ಮತ್ತು
ಎಷ್ಟು?
ಇತ್ತೀಚೆಗಷ್ಟೇ ನಾವು ಬಂದದ್ದು, ಒಂದು ತಿಂಗಳಾಯ್ತಷ್ಟೇ.
ಹ್ಞೂ ಹ್ಞೂ
ಹಾಗೆ ಪೂಜೆ ಎಲ್ಲ ಮಾಡಿಸಿದ್ವಿ, ಒಳ್ಳೇದಾಗ್ತದೆ ಅಂತ.
ಹ್ಞೂ
ಹಾಗೆ ಗೊತ್ತಿಲ್ಲ ನಮಗೆ, ಇನ್ನೆಲ್ಲ ಗೊತ್ತಾಗಬೇಕು ಅದರದ್ದು.
ಹ್ಞೂ
ಎಲ್ಲ ಗುಣ ಆಗ್ತದೆ ಅಂತ ಹೇಳಿದ್ದಾರೆ.
ಹ್ಞೂ
ಸ್ವಲ್ಪ ಹೆಲ್ತಿದ್ದು ಪ್ರಾಬ್ಲಮ್ ಇತ್ತು ಹಾಗೆ.
ಹ್ಞೂ ಓಕೆ, ಎಲ್ಲಿಂದ ಬಂದಿರೋದು ನೀವು?
ಹ್ಞೂ ಹ್ಞೂ
ಮಂಗಳೂರು.
ಮಂಗಳೂರಿಂದ.
ಹಾಂ,
ಸೊ ಹೇಗೆ ಗೊತ್ತಾಯ್ತು ಇಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ನಿಮಗೆ?
ನಮ್ಮದು ರಿಲೇಷನ್ ಇದ್ದಾರಲ್ಲ, ಅವಾಗ ಮಾತು ಮಾತಾಡಿದ್ರಲ್ಲ, ಅವರು ಹೇಳಿಕೊಟ್ರು ಇಲ್ಲಿ ಬನ್ನಿ ಎಲ್ಲ ಸರಿ ಆಗ್ತದೆ ಅಂತ.
ಹಾಂ. ಹ್ಞೂ ಹ್ಞೂ
ಹಾಗೆ ಬಂದೆವು.
ಅವರೊಟ್ಟಿಗೆ ಬಂದಿರೋಂಥ.
ಹಾಂ ಬಂದೆ. ಹಾಂ
ಓಕೆ, ಸೊ ಹೇಳಿದ್ದನ್ನು ಕೇಳಿ ಒಂದು ನಂಬಿಕೆ ಇಟ್ಟು ಬಂದಿದ್ದೀರಿ ಅಂತ.
ಹೌದು ಹೌದು.
ಓಕೆ, ಒಂದು ತಿಂಗಳಿಂದ ಬರ್ತಾ ಇದ್ದೀರಿ ಇಲ್ಲಿಗೆ.
ಹಾಂ ಅಷ್ಟೇ ಅಲ್ಲ, ಈಗ ಈಗ ಎರಡನೇ ಸಲ ಇದು ಬಂದದ್ದು.
ಹ್ಞೂ
ಫಸ್ಟ್ ಟೈಮ್ ಬಂದಿದ್ದೆವು, ಈಗ ಎರಡನೇ ಸಲ ಬಂದೆವು ಅಷ್ಟೆ.
ಓಕೆ, ಒಂದು ಎಲ್ಲ ಒಳ್ಳೆಯದಾಗ್ತದೆ ಅಂತ ನಂಬಿಕೆ ಇದೆ.
ಹಾಗೆ. ಹೌದು ಹೌದು.
ಹ್ಞೂ ಸರಿ, ನಿಮ್ಮ ಹೆಸರು ಮೇಡಮ್?
ಚಿತ್ರ ಅಂತ, ಮಂಗಳೂರು.
ಓಕೆ, ಮಂಗಳೂರಿಂದ. ಓಕೆ, ನಿಮ್ಮ ಹೆಸರು ಸರ್?
ಹೇಮಾಕ್ಷ ಹೇಮಾಕ್ಷ.
ಸರಿ.
ನನ್ನ ಹೆಸರು ಜಯಪ್ರಕಾಶ್ ಅಂತೇಳಿ.
ಹ್ಞೂ
ನಾನು ಈಗ ಮೊದಲು ಕೊಯ್ಲದಲ್ಲಿದ್ದೆ.
ಹ್ಞೂ
ಆವಾಗದಿಂದಲೇ ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲಿಗೆ ಬರ್ತಿದ್ದೀನಿ.
ಹ್ಞೂ
ಈಗ ಎಮ್ಮ ಕೊಯ್ಲದಿಂದ ಬಿಟ್ಟು ಎಡಮಂಗಲದಲ್ಲಿ ಡೆಕ್ಕಳ ಅಂತ ಡೆಕ್ಕಳದಲ್ಲಿದ್ದೇನೆ ಈಗ.
ಹ್ಞೂ
ಅಲ್ಲಿ ಅಲ್ಲಿ ಅಲ್ಲಿಯೂ ಈಗ ನಾನು ಅಲ್ಲಿ ಈಗ ವಾಸವಾಗಿ ಅಲ್ಲಿ ಇದ್ದೇನೆ.
ಹ್ಞೂ
ಆದರೂ ಇಲ್ಲಿ ನಾನೊಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಬರ್ತೇನೆ. ಸಾಧಾರಣ ನಮ್ಮ ಊರಿನವರು ಎಲ್ಲರನ್ನು ಕರ್ಕೊಂಡು ಬಂದು ಇಲ್ಲಿಗೆ ಎಲ್ಲ ಎಲ್ಲರೂ ಹುಷಾರಾಗಿದ್ದಾರೆ.
ಹ್ಞೂ
ಈಗ ಇವತ್ತು ಒಂದು ಪೇಷಂಟನ್ನು ಕರ್ಕೊಂಡು ಬಂದಿದ್ದೇನೆ, ಇಲ್ಲೇ ಇದ್ದಾರೆ.
ಹ್ಞೂ
ಅವರನ್ನು ಕರ್ಕೊಂಡು ಬಂದು ಅವರಿಗೆ ಹುಷಾರಾಗ್ತಾರೆ.
ಹ್ಞೂ
ಮೊನ್ನೆಯಿಂದ ಮೊನ್ನೆ ಬಂದು ಪ್ರಸಾದ ಹಾಕಿಕೊಂಡು ಹೋಗಿದ್ದೇವೆ.
ಹ್ಞೂ
ಈಗ ಬಂದು ಈಗ ನಡ್ಕೊಂಡು ಬಂದಿದ್ದಾರೆ. ಅವರಿಗೆ ಸ್ವಲ್ಪ ನಿತ್ರಾಣ ಆಗ್ತದೆ, ಆದರೆ ಕೈಯಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ, ಇಟ್ಕೊಳ್ಬೇಕಷ್ಟೇ.
ಹ್ಞೂ ಓಕೆ.
ಹಾಗೆ ನಾನು ನನ್ನ ಊರಿನವರು ಕೆ ಜಾಸ್ತಿ ಜನ ಇಲ್ಲಿಗೆ ಬರ್ತಾಯಿದ್ದಾರೆ ಯಾವತ್ತೂ.
ಓಕೆ.
ಹಾಗೆ
ಅಂದರೆ ನೀವು ನೋಡಿದ ಹಾಗೆ ಇಲ್ಲಿ ತುಂಬ ಒಂದು pavada ಆದದ್ದು ಅಥವಾ ಅಂಥದ್ದು ತುಂಬ ಇರ್ಬೋದು, ಯಾವುದನ್ನಾದ್ರೂ ಒಂದು ಹೇಳ್ಬೋದಾ ನೀವು ನೋಡಿರುವಂಥದ್ದು ಕಣ್ಣಾರೆ?
pavada ಅಂದರೆ ಹುಷಾರಾದರೆ ಅದೇ ಒಂದು ಪವರು ಇಲ್ಲಿ.
ಹ್ಞೂ
ಅಂದರೆ ನಾವು ಅಥವಾ ಹದಿನೈದು ವರ್ಷದಿಂದ ಬಂದು ಬಂದು ಎಲ್ಲ ನೋಡ್ತಾ ಇದ್ದೇವೆ, ಜಾತ್ರೆ ಎಲ್ಲ ಬರ್ತೇವೆ, ಮತ್ತು ಇಲ್ಲಿ ಎಲ್ಲ ಉತ್ಸವ ಎಲ್ಲ ಯಾವುದೇ ಇದ್ದು ಉತ್ಸವ ಬರ್ತಾಯಿದ್ದೇವೆ.
ಹ್ಞೂ
ಆದರೆ ನಮಗೆ ಬಂದು ಇಲ್ಲಿ ಹೋಗುವ ಖುಷಿ ಆಗ್ತದೆ. ಅಂದರೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿಗೆ ಬರಬೇಕಂತ ಅನಿಸುತ್ತೆ, ಇನ್ನೊಂದು ಸಲ ಹೋಗ್ಬೇಕು, ಇನ್ನೊಂದು ಸಲ ಹೋಗ್ಬೇಕಂತೇಳಿ.
ಹ್ಞೂ
ಆಗ ಆವತ್ತಿನಿಂದ ಇವತ್ತಿನವರೆಗೆ ಹಾಗೆ ಬರ್ತಾಯಿದ್ದೇವೆ. ಆದರೆ ಎರಡು ತಿಂಗಳು ಮೂರು ತಿಂಗಳು ಬರ್ತಾ ಇದ್ದೀವಿ ನಾವು.
ಹ್ಞೂ ಓಕೆ.
ಹಾಗೆ
ಅಂದರೆ ನೀವು ಮೊದಲು ಇಲ್ಲಿ ಬರಲಿಕ್ಕೆ ಹೇಗೆ ಹೇಗೆ ಬಂದದ್ದು ನೀವು?
ಅದು ಮೊದಲೇ ಬಂದ ನನ್ನ ಮಗಳಿಗೆ ಹುಷಾರಿರಲಿಲ್ಲ.
ಹ್ಞೂ
ಸಾಧಾರಣ ಒಂದು ಒಂದು ಒಂಬತ್ತನೇ ಕ್ಲಾಸಿಗೆ ಮಗಳು ಇರುವಾಗ ಹುಷಾರಿರಲಿಲ್ಲ. ಆವಾಗ ಬಂದು ಸಾಧಾರಣ ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಎಲ್ಲ ಹೋಗಿ ಬಂದಿದ್ದಾರೆ, ಎಲ್ಲೂ ಹುಷಾರಾಗಲಿಲ್ಲ.
ಹ್ಞೂ
ಆದರೆ ಒಂದು ಲಾಸ್ಟಿಗೆ ಈ ಹುಷಾರಿಲ್ಲದೆ ನಿಂತಲ್ಲಿಂದ ನಿಂತು ಅವರು ಬಿದ್ದು ಬೀಳ್ತಿದ್ದರು.
ಹ್ಞೂ
ಆವಾಗ ಇಲ್ಲಿಗೆ ಬಂದವರಿಗೆ ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸಿ ಇವರು ಪ್ರಸಾದ ಕೊಂಡು ಹೋದ ಮೇಲೆ ಎಲ್ಲ ಸರಿಯಾದರು.
ಹ್ಞೂ
ಈಗ ಸರಿಯಾಗಿ ಶಾಲೆಗೆ ಹೋಗಿದ್ದಾರೆ, ಮದುವೆ ಆಗಿದೆ, ಈಗ ಅವರ ಮಗಳು ಗರ್ಭಿಣಿ.
ಹ್ಞೂ ಹಾಗೆ.
ಹಾಗೆ ಹಾಗೆ ಈಗ ನನ್ನ ಮಗನಿಗೆ ಸ್ವಲ್ಪ ಇದರಲ್ಲಿ ಈಗ ಹುಷಾರಾಗಿದ್ದಾನೆ.
ಸೊ ಎಲ್ಲ ಒಳ್ಳೆಯದಾಗಿದೆ
ಆಗ ನನ್ನ ಮ ಹೆಂಡ್ತಿಗೂ ಸ್ವಲ್ಪ ಕಿಡ್ನಿ ಸಮಸ್ಯೆ ಅಲ್ಲಿದೆ. ಆಗ ಜೋರಾಗಿತ್ತು. ಅದು ಈ puttur ಆಸ್ಪತ್ರೆ ಆದರ್ಶ ಹಾಸ್ಪಿಟಲ್ ಅಡ್ಮಿಟ್, ಅದೊಂದು ಹತ್ತು ಹದಿನೇಳು ದಿವಸದಲ್ಲಿ ಅಡ್ಮಿಟ್ ಆಗಿದೆ. ಆದರೆ ಒಂದು ಏನೂ ಒಂದು ಪ್ರಯೋಜನವಾಗಲಿಲ್ಲ. ಈಗ ನಾವು ಅದು ಅದು ಸೀದಾ ಹೋಗಿ ಆ ಕೊರೋನಾ ಇರುವುದ ಸ ಸಂದರ್ಭದಲ್ಲಿ ಹಾಗೆ ಎಣ್ಣಕ್ಕೆ ಹೋಗಿ ಅಲ್ಲಿ ಕೊರೋನಾ ಟೆಸ್ಟ್ ಮಾಡಿಸಿ ಮತ್ತು ದೇರಳಕಟ್ಟೆಗೆ ಕೆ ಎಸ್ ಹೆಗ್ಡೆಗೆ ಬಂದು ಅಡ್ಮಿಟ್ ಅಡ್ಮಿಟ್ ಮಾಡಿ ಅಲ್ಲಿ ಮೂವತ್ತೆರಡು ದಿವಸ ಅಡ್ಮಿಟ್ ಆಗಿ ಈಗ ಹುಷಾರಾಗಿದ್ದಾಳೆ.
ಸಂದರ್ಭ.
ತೊಂದರೆ ಈಗ ಡಯಾಲಿಸಿಸ್ ಆಗ್ತಾ ಉಂಟು ವಾರದಲ್ಲಿ ಎರಡು ಸಲ.
ಹ್ಞೂ ಓಕೆ. ಅಂದರೆ ಇಲ್ಲಿ ಕ್ಷೇತ್ರಕ್ಕೆ ಬಂದ ಮೇಲೆ ಒಳ್ಳೆಯದಾಗಿದೆ.
ಒಳ್ಳೆಯದು ಒಳ್ಳೆಯದಾಗಿದೆ,
ಓಕೆ. ಸೊ ನೀವು ಊರಿನವರನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದೀರಿ.
ಎಲ್ಲ ಬರ್ತಿದ್ದೆ. ಹುಷಾರಿದ್ದವನು ಯಾರು ನನ್ನ ಹೇಳಿದರೆ ಅಲ್ಲಿಗೆ ಹೋಗಿ ಹುಷಾರಾಗಿ ಅಂತ ನಾನು ಕರ್ಕೊಂಡು ಬಂದಿದ್ದೆ.
ಹ್ಞೂ
ಅದು ನನ್ನ ಒಂದು ಇದು, ಅವರೆಲ್ಲರೂ ಹುಷಾರಾಗಿರ್ಬೇಕಂತೇಳಿ,
ಓಕೆ. ಓಕೆ, ನೀವು ಒಳ್ಳೆಯದಾಗಿದ್ದರೆ ಉಳಿದವರಿಗೂ ಒಳ್ಳೆಯದಾಗಲಿ.
ಒಳ್ಳೆಯದಾಗಬೇಕಂತೇಳಿ.
ಓಕೆ. ನಿಮ್ಮ ಹೆಸರು?
ಜಯಪ್ರಕಾಶ್ ಅಂತೇಳಿ.
ಜಯಪ್ರಕಾಶ್. ಸರಿ.
ಆದರೆ ನನ್ನ ಮನೆಯವರು ಆ ಅಣ್ಣನವರೆಲ್ಲ ಇಲ್ಲಿಗೆ ಬರ್ತಾರೆ. ನಾವು ಇಲ್ಲಿಗೆ ಮೊನ್ನೆ ಅಲ್ಲಿ ನಮ್ಮ ಕುಟುಂಬದ ಅಷ್ಟಮಂಗಲ ಆಯಿತು, ಅವರು ಇವರೇ ಬಂದೆಲ್ಲ ಇದು ಮಾಡಿ ಮತ್ತು ಇವರು ಬೇರೆ ಅಷ್ಟಮಂಗಲ ಮಾಡುವವರು ಮಾಡಿಸಿಕೊಂಡು ಬಂದು ಇವರೇ ಎಲ್ಲ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಇವನು ಕ ಏನಾದ್ರು ತೊಂದರೆ ಇದ್ದರೆ ಇವರಿಗೆ ಬಂದು ನಾವು ಹೇಳಿ ಹೇಳಿ ಅದನ್ನು ಇದು ಮಾಡಿಕೊಂಡು ಹೋಗುವುದು.
ಎಸ್, ಹೇಳಿ ಮೇಡಮ್, ನೀವು ಎಲ್ಲಿಂದ ಎಷ್ಟು ಸಮಯದಿಂದ ಬರ್ತಾ ಇದ್ದೀರಿ?
ನಾವು ಅಡೂರಿಂದ ಬಂದದ್ದು, ಕಾಸರಗೋಡು.
ಹ್ಞೂ ಹ್ಞೂ
ನಮಗೆ ಇಲ್ಲಿ ಬಂದು ತುಂಬಾ ಸಹಾಯ ಆಗಿದೆ.
ಓಕೆ.
ಕಾಲು ನೋವೆಲ್ಲ ಇತ್ತು, ಅದೆಲ್ಲ ಕಡಿಮೆ ಆಗಿದೆ.
ಹ್ಞೂ
ಈಗ ಮಕ್ಕಳಾಗಲಿಲ್ಲ, ಅದಕ್ಕೋಸ್ಕರ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ.
ಹ್ಞೂ ಎಷ್ಟು ಟೈಮಿಂದ ಬರ್ತಾ ಇದ್ದೀರಿ ನೀವು?
ನಾವೊಂದು ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದ ಬಂದ ಮೇಲೆ.
ಹ್ಞೂ ಹಾಂ, ಒಳ್ಳೆ ನಮಗೆ ಫಲ ಸಿಕ್ಕಿದೆ.
ಹ್ಞೂ ನಿಮಗೆ ಹೇಗೆ ಗೊತ್ತಾದದ್ದು ಕ್ಷೇತ್ರದ ಬಗ್ಗೆ?
ನಮ್ಮದು ಅಕ್ಕ ಇಲ್ಲೇ ಇದ್ದಾಳೆ, ಅವಳು ಹೇಳಿ ನಮಗೆ ಗೊತ್ತಾಯ್ತು.
ಹ್ಞೂ ಹ್ಞೂ ಓಕೆ. ಹಾಗೆ ಇಲ್ಲಿ ಬಂದಿದ್ದೀರಿ, ಬಂದು ಎಲ್ಲ ಒಳ್ಳೆಯದಾಗಿದೆ.
ಹಾಂ, ಹಾಗೆ ಇಲ್ಲಿ ಬಂದದ್ದು. ಹಾಂ, ಎಲ್ಲ ಒಳ್ಳೆಯದಾಗಿದೆ.
ಹ್ಞೂ ಓಕೆ. ಇನ್ನು ನಿಮ್ಮ ಹತ್ತಿರದವರು ಯಾರಾದರೂ ಬಂದಿದ್ದಾರೆ?
ನನ್ನ ಅಕ್ಕ ಬಂದಿದ್ದಾಳೆ.
ಓಕೆ.
ನನ್ನ ತಾಯಿ ಮನೆಯಿಂದಲೂ ಇಲ್ಲೇ ಬರೋದು, ಅಮ್ಮನ ಮನೆಯಿಂದ.
ಹ್ಞೂ ಹ್ಞೂ
ಅಣ್ಣ ಅತ್ತಿಗೆ ಎಲ್ಲ ಎಲ್ಲರೂ ಇಲ್ಲೇ ಬರ್ತಾರೆ.
ಹ್ಞೂ ಓಕೆ. ಇನ್ನು ನೀವು ಗಮನಿಸಿದಾಗೆ ಬೇರೆ ವಿಶೇಷತೆಗಳು ಕ್ಷೇತ್ರದ ಬಗ್ಗೆ ಇಲ್ಲಿದ್ದು?
ನವರಾತ್ರಿ ವಿಶೇಷ.
ಹ್ಞೂ ಹ್ಞೂ
ನವರಾತ್ರಿಗೆ ಬರ್ತೇವೆ ನಾವು. ನವರಾತ್ರಿಗೆ ಒಳ್ಳೆ ವಿಶೇಷ.
ಹ್ಞೂ
ದೇವಿಯ ದರ್ಶನ ಮಾಡಿ ಹೋಗ್ತೇವೆ.
ಹ್ಞೂ ಸೊ ಇಲ್ಲಿ ಬಂದ ಮೇಲೆ ಎಲ್ಲ ಒಳ್ಳೆಯದಾಗಿದೆ ನಿಮಗೆ, ಒಳ್ಳೆಯದಾಗ್ತಾ ಉಂಟು.
ಹಾಂ, ಒಳ್ಳೆಯದಾಗಿದೆ ನಮಗೆ, ಒಳ್ಳೆಯದಾಗ್ತದೆ.
ಓಕೆ, ನಿಮ್ಮ ಹೆಸರು?
ಕಮಲಾಕ್ಷಿ.
ಕಮಲ್. ಇದಿಷ್ಟು dakshinakannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ kukkajeಯಲ್ಲಿರುವಂತಹ ಶ್ರೀ kalikamba anjaneya ಕ್ಷೇತ್ರದ ಬಗೆಗಿನ ಒಂದಷ್ಟು ವಿಚಾರಗಳು. ಈಗಾಗಲೇ ಇಲ್ಲಿಗೆ ಬಂದಂತಹ ಭಕ್ತರು ಯಾವ ರೀತಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಜೊತೆಗೆ ಕ್ಷೇತ್ರದ ಧರ್ಮದರ್ಶಿಗಳು ಕ್ಷೇತ್ರದ ಮೂಲಕ ಯಾವ ರೀತಿಯ ಮಾರ್ಗದರ್ಶನವನ್ನು ಭಕ್ತರಿಗೆ ಕೊಡ್ತಾ ಇದ್ದಾರೆ, ಜೊತೆಗೆ ಕ್ಷೇತ್ರದ ಮೂಲಕ ನಡೀತಾ ಇರುವಂತಹ ಹಲವಾರು ಸಮಾಜಮುಖಿ ಕೆಲಸಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಈ ಕ್ಷೇತ್ರಕ್ಕೆ ಬಂದು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಜೊತೆಗೆ ಶ್ರೀ ದೇವರುಗಳ ದರ್ಶನವನ್ನು ಪಡೆಯಬೇಕು ಅಂತ ಮನಸ್ಸಿರುವವರು ಖಂಡಿತವಾಗಿ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗಬಹುದು ಅನ್ನುವಂಥದ್ದನ್ನು ಹೇಳ್ತಾ, ನಿಶಾ ಕಿರಣ್ ಬಾಳೆಪುಣಿ, ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.